TOXIC karavali ಎಂಕುಲು ಇನ್ನೊಂಜಿ ಪ್ಲೇಸ್ ಬಂದಲ್ಲ. ಮೊಕಲು ಮುಲ್ತ ಬ್ಯಾಂಗ್ಳೂರ್ದ ರೂಮ್ ಮೇಟ್ ನಕಲು. ಬ್ರೋ, ಹಾಯ್ ಹೇಳಿ, ಹಾಯ್ ಹೇಳಿ ಬ್ರೋ.
ಕೈ ನಿಮಗಿದವರು.
ನಾವೀಗ ಎಲ್ಲಿಗೆ ಹೋಗ್ತಿದ್ದೇವೆ?
ಟೆಂಪಲ್.
ಯಾವ ಟೆಂಪಲ್?
ಆ ಟೆಂಪಲ್ ಅಂದ್ರೆ ಆಂಜನೇಯ ಟೆಂಪಲ್.
ಆಂಜನೇಯ temple, Narasimha temple?
ನರಸಿಂಹಂದೇ almost ನೀವು ಹೋಗಿ ಬಂದಿರ ಅಂತ ಹೇಳಿದ್ದೀರಾ.
ಮೊನ್ನೆ ಹೋಗಿ ಬಂದಿದ್ವಿ.
ಅದೇ ಹೇಳಿ.
ನಾನು ಮತ್ತು ಅವ್ರ ಹಿಂದಿಯವರು ಬ್ರೋ ಬ್ರೋ ಹೋಗಿ ಬಂದಿದ್ವಿ. Camera important.
Camera.
ಯಾರ ಇವ?
ನಮ್ಗೆ ಇಟ್ಟು ಬಂದ್ರೆ ಸಾಕಾಗಿದೆ ಕ್ಯಾಮ್ರಾ, ನಮ್ಗೆ ಇಟ್ಟು ಬರೋಲ್ಲ.
ಏನೋ ಮಲ್ತಂದು ಏನ್ ಗೊತ್ತುಜ್ಜಿ. ಆ ಹೇಳು ಬ್ರೋ, ಆ ಹೇಳು. Bye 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 bye.
ಮಾಮೂಲಿ ವಿಡಿಯೋ ಮಾಡ್ತಿರೋದು, ಮತ್ತೆ ಅಪ್ಲೋಡ್ ಮಾಡೋದಾ?
ಹಾ, ಮಾಮೂಲಿ ವಿಡಿಯೋ ಮಾಡುದು ಮತ್ತೆ.
ಅಲ್ಲ, ಲೈವ್ ಮಾಡ್ಬಿಡು.
ಎಲ್ಲಿ ನೋಡುದು? ಮುಂದೆ ತೋರ್ಸು.
ಗುಡ್ಡದಲ್ಲಿ ಮಾಡಮಂತೆ.
ಅಯ್ಯೋ, ಎದುರುಗಡೆ ಗಾಡಿ ಬಂತು.
ಏ, ಕಟ್ ಮಾಡು, ಗುಡ್ಡದಲ್ಲಿ ಮಾಡಮಂತೆ.
ಎಂಕುಲು ಇತ್ತಂಜಿ ಪ್ಲೇಸ್ ತಿರ್ಗಾರ ಒಯ್ದ ಮರಾಣಿ ಪೋದಿತ್ತ ಇಡೆ ಒಯ್ದ ತಿರ್ಗಾರ ಒಯ್ದ. ಮೂಲು ತೂಲಿ ದೃಷ್ಟಿಗೆ ಏನಬ್ರ ಪಾರ್ದಿರುದು. ಮೂಲು ದಾದಪುರ ವಾಡ್ವೇರ ದೇವರಿಗೆ ಗೊತ್ತು. ಇನ್ನು ಏನ್ ಖಾಲಿ ರೀಲ್ಸ್ ಇಟ್ಟು ಮಾತ್ರ ತೂದಿತ್ತ.
Mini blog.
Mini vlog.
ಜಾಗ ನೋಡಿ.
ಜಾಗ ನೋಡಿ. ತುಲೆ ಪ್ಲೇಸ್ ತುಲೆ ಎತ್ತು ಶೋಕುಂಡು ಪ್ಲೇಸ್.
ನಿನ್ ಮಾತ್ರ ಮಾಡೋದು, ಬ್ಯಾಕ್ ಮಾಡಬೇಡ.
ಏ, ಬ್ಯಾಕ್ ಒಳ್ಳೇದು ಬರ್ಬೇಕಂತಲ್ಲ.
ಸಿಂಬಲ್.
ನಮಸ್ಕಾರ ಕಳವಳಿ.
ತಿರುಪತಿ ಸಿಂಬಲ್.
ತುಲೆ ಎಂಗುಲ್ ತವಾ ಪ್ಲೇಸ್ ಇಡ್ಲ ಅಂತ ತುಲೆ. ಇಕಲಿಗಲೊಂದು ಪ್ಲೇಸ್ ಬರ್ರಂಡ.
ಸ್ವಾಮಿ ಅಂತ ಹೇಳುದು ಕರೆಕ್ಟ್.
ಎಡ್ಡೆ ತುಲೆ.
ವೆಂಕಟ.
ಬಾರಿ ಶೋಕದ ಪ್ಲೇಸ್. ಎಂಕುಲು ಬಯ್ಯಡ್ ಡ್ಯೂಟಿ ಮುಗಿತಿಡೆ ಬರ್ಪು.
ಏನ್ ಟ್ರೀಟ್ ಮಾಡ್ತೀಯ? ಹತ್ರ ಬಂದು ಟ್ರೀಟ್ ಮಾಡು.
ಎಂಗುಲಿತ್ತೆ ಟ್ರಕ್ಕಿಂಗ್ ಹೋಯ್ದರ್ಲ ಕಾತುಂಡು. ಬ್ರೋ, ನಾವು ಎಲ್ಲಿ ಹೊರಟಿದ್ದೀವಿ? ಟ್ರಕ್ಕಿಂಗ್ ಹೊರಟಿದ್ವಲ್ಲ.
ನೋಡಿ, ನೇಚರ್ ಪ್ಲೇಸ್.
ನೇಚರ್ ಪ್ಲೇಸ್ ಏನಂತ ನೋಡುದು? ಎಷ್ಟು ಸಲ ತೋರಿಸಿದ್ರಿ ನೇಚರ್ ಪ್ಲೇಸ್? ಪೂರ ಗುಡ್ಡೆ ಗುಡ್ಡೆ ನೋಡು. ಅಂಡ ಒಂದು ರೋಡ್ ಅಡ್ಡೆ ಮುಟ್ಟ ಪೋಪು ನನ್ಗೆ ಗೊತ್ತಿಜ್ಜಿ. ಮಲ್ಲ ಬಾದೆಗಾಲ ತೋಜಿದ್ದು ಅಂತ ಸೀದಾ ವೈದಿನಿ. ಮೆರ್ನ ಪುದಾರ್, ನಿಮ್ಮ ಹೆಸರೇನು ಬ್ರೋ? ಅಭಿಷೇಕ್.
ಅಭಿಷೇಕ್ ಅವರು.
ಅಭಿಷೇಕ್. ಮತ್ತೆ ನಮ್ಮ ಕಿಂಗು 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 ಅಣ್ಣವ್ರ ಹೆಸರು ಅನಿಲ, ಅನಿಲ್ ಬ್ರೋ. ಮತ್ತೆ ಇವರು ವಿನಯ್.
ವಿನಯ್.
ವಿನಾಯಕ್, ವಿನಯ್.
ಉತ್ಸಾಹ.
ಉತ್ಸಾಹನೆ ಉತ್ಸಾಹನೆಯಿಂದ ಅಂತ ಹೇಳುತ್ತಿದ್ದಾರೆ.
ಟರ್ನ್ ಮಾಡ್ಕೊ, ಕ್ಯಾಮ್ರಾ ಟರ್ನ್ ಮಾಡ್ಕೊಂಡು ಅದನ್ನ ಅಲ್ಲಿಗೆ ಅಲ್ಲಿದೆ ನೋಡಿ, ಅಲ್ಲಿ ಅದು ಒಂದೊಂದು ಪಾಯಿಂಟು ಹೈಲೈಟ್ ಮಾಡ್ಕೊ.
ಎಂಕಲ್ ಓಲ್ ಪೋಂಡಲ ಇಂಚನೆ ಅವಸ್ಥೆ. ಸುಮಾರು ಸಲ ನಡ್ತಂದು ಬರೊಂದು ಲಾಂಡಲ್ಲ ಎಂಕಲೆಗ್ ಪಾದೆಗಲ್ಲು ಮಾತ್ರ ತೋಜೊಂದು ಪಿದಾರ್ದು.
ನೀನು ಮಾತಾಡೋದು ತಿಳಲೈತು ಗುರು.
ಇಲ್ಲ ಬ್ರೋ, ತುಂಬಾ ತುಂಬಾ ಹೊತ್ತಿಂದ ನಡ್ಕೊಂಡ್ ಬರ್ತಿದ್ದೀವಿ.
ಎಂತ ಮಾರಾಯ.
ನಮ್ಗೆ ಖಾಲಿ ಕಲ್ಲು ಮಾತ್ರ ಕಾಣ್ತಾ ಉಂಟು, ರೋಡ್ ಕಾಣಿಸ್ತಿಲ್ಲ. ಸೀದಾ ಹೋಗ್ತಾ ಹೋಗ್ತಾ ಹೋಗ್ತಾನೆ ಇದ್ದೀವಿ.
ಮುಂದೆ ನೀವು ತೋರಿಸ್ದಾಗೆ.
ಮೊರನಿ ಬ್ಯಾಂಗ್ಳೂರ್ ಲಂಚೇನಿ ಖಾಲಿ ತಿರ್ಗದಿನ ಬೈದಿನಿ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹೋಗ್ತೀನಿ, ರೈಲ್ವೆ ಸ್ಟೇಷನ್ ಮೆಜೆಸ್ಟಿಕ್ ಬರ್ತೀನಿ. ಪಕ್ಕ ಓಡೆಲ್ಲ ಪೋತೀನಿ ಹೆಜ್ಜಿ ದಾಯ ಬಂಡ ರೋಡೇ ಗೊತ್ತು ಜಲ್ತ ದಾದಂದಿ ಒಂಚೊಂಜಿ ಬಂಡಲ ಒಂಜೊಂಜಿ ಜಾಗ ಬರ್ತೀನಿ ಮಾರ. ಇತ್ತು ನನ್ನ ಮುಲ್ತ ದಾದ ಅವಸ್ಥೆನ ಗೊತ್ತುಜ್ಜಿ.
ಅಭಿ ಅಭಿ ಅಭಿ.
ನಾವು ನಡ್ಕೊಂಡು ನಡ್ಕೊಂಡು ಬಂದದ್ದು ಈಗ ಎಲ್ಲಿಗೆ ಬಂದ್ವಿ ನಾವು? ಈ ಊರದ ಹೆಸರೇನು?
ಈಗ ಒಂದು ಟೆಂಪಲ್ ಅಲ್ಲಿ ಸನಿಯಾಗಿದೆ, ಆಂಜನೇಯ ಟೆಂಪಲ್ಗೆ
ಅಭಿ ಇರೋ ಜಾಗಕ್ಕೆ.
ಏ, ಆಂಜನೇಯ ಟೆಂಪಲ್ ಇದು.
ಸನಿಯಾಗಿದ್ದೇವೆ. ಹ್ಞೂ, ಆಂಜನೇಯ ಟೆಂಪಲ್.
ಅಲ್ಲ ಗುರು, ನೋಡಿ ಇಲ್ಲಿ.
ಬಿಡದಿ ಬಸ್ ಸ್ಟಾಪ್ ನಿಂದ ಇವಾಗ ನಾವು ಆಂಜನೇಯ ಟೆಂಪಲ್.
ಬಿಡದಿ ಬಸ್ ಸ್ಟಾಪ್ ಇಂದ ಬಂದದ್ ರೂಮಿಂದ.
ಏ, ನಾವು ಬಿಡದಿ ಬಸ್ ಸ್ಟಾಪ್.
ಎಂಕಲು ಬತ್ತದ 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 ಒಂಜಿ ದೇವಸ್ಥಾನ ದಿಕ್ಕಿನ ಎಂಕಲಿಗೆ.
ನವಿಲ್ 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 ತೋರ್ಸ, ನವಿಲ್.
ನವಿಲು ನವಿಲು ನವಿಲು.
ಓ, ನವಿಲ್ ನವಿಲ್ ಹೋಯ್ತು, ಓಡೋಯ್ತು ಓಡೋಯ್ತು.
ನೋಡಿ ನೋಡಿ.
ಏ, ಬರಕ್ಕಾಗಿಲ್ಲ ಕ್ಯಾಮರಾದಲ್ಲಿ.
ಈಗ ಸದ್ದು ಇರೋದು ಆಂಜನೇಯನ ಟೆಂಪಲ್ ಇನ್ನು ಬೆಟ್ಟ
ಯಾವ
ಇನ್ನೇನು ಬೇರೆ
ಹೋಗ್ಬೇಕು.
ಆಂಜನೇಯ ಟೆಂಪಲ್ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾವ ಆಂಜನೇಯ ಟೆಂಪಲ್ ಅಂತ.
ಇಲ್ಲಿ ನಾವು ಈ ಸದ್ದು ಎಂಟ್ರಿ ಆಗಿದ್ದು ಆಂಜನೇಯನ ಟೆಂಪಲ್.
ಹಾ, ಬತ್ತದ ಬತ್ತದೊಂಜಿ ಬಾರಿ ಎಡ್ಡೆ ದೇವಸ್ಥಾನ ತಿಕ್ಕನು. ಅಣ್ಣ, ಈ ದೇವಸ್ಥಾನಕ್ಕೆ ಪೋರತ್ತು ನಮ್ಮ ಎದುರುದ ದೇವಸ್ಥಾನಕ್ಕೆ ಪೋರೆ.
ಆಫ್ ಮಾಡು, ಆಫ್ ಮಾಡು.
ಸೊ ಇವರಿಬ್ಬರನ್ನ ಪುನಃ ಕರ್ಕೊಂಡು ಹೋಗ್ತಿದ್ದೇವೆ. ದೇವಸ್ಥಾನದ ಪುದಾರ ಅವಡು ದಾಲ ಗೊತ್ತುಜ್ಜಿ. ಮೊಗಲ್ ಪನೊಂದುಲ್ಲೇರು ತಿರುಪತಿ ದೇವಸ್ಥಾನ ಅಂತ.
ಪಕ್ಕ ಹೇಳ್ತೀನಿ,
ಯಾವ ದೇವಸ್ಥಾನ ಬ್ರೋ?
ಪಕ್ಕ ಹನುಮಾನ್ ಟೆಂಪಲ್ ಅದು.
ಹನುಮಾನ್ temple.
ಹನುಮಾನ್ temple Bro.
Hanuman temple ಅಂತೆ.
ಆಲ್ಮೋಸ್ಟ್ ಅಲ್ಲಿ ಮೂರು ನಾಮ ಇದ್ದಿದ್ದಕ್ಕೆ
ನೋಡುವ.
ಇಲ್ಲ ಬ್ರೋ, ಅದು
ತಿರುಪತಿ
ತಿರುಪತಿ ಟೆಂಪಲ್
ವೆಂಕಟೇಶ್ವರ ಆಂಜನೇಯನ
ಟೆಂಪಲ್ ಆಗ್ಬೋದು.
ಆಗ್ಬೋದು.
ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಅದು.
ಆಂಜನೇಯನ ದೇವಸ್ಥಾನ ಅಲ್ಲ.
ಪಕ್ಕ ಅಲ್ಲ, ತಿರುಪತಿನೇ.
ಪಕ್ಕ ಬಜರಂಗ್ ಬಲಿ ಹನುಮಾನ್ ಜಿ.
ಏ ಇಲ್ಲ, ಅಲ್ಲಿ ನಾನು ನೋಡಿದ್ದೀನಿ, ಕರೆಕ್ಟ್ ನೋಡಿದ್ದೀನಿ ಅದು. ಅಲ್ಲ, ಈ ಬಂದ್ ಬರ್ತಾ ಇದ್ದೇವೆ, ಸೀದಾ ಬಂದೇ ಬಿಟ್ಟಿದ್ದೇವೆ, ದಾರಿನೇ ಸಿಗ್ತಿಲ್ಲ.
ಈಗಾಗಲೇ ಬೆಟ್ಟ ಎದ್ದಕ್ಕೋ ಪ್ರೊಸೀಜರ್ ನಡೆದಿದೆ.
ಯಾವ ದಾರಿ ಏನು?
ಇದು ಯಾವುದೇ ಒಂದು ಗೂಡ್ಸ್ ಹಂಚಿನ ಮನಿ ಇದೆ.
ಗೂಡ ಹತ್ರ ಬಂದು.
ಓ, ನಾಯಿ ನಾಯಿ ನಾಯಿ, ಓಡ್ರೋ.
ನಾಯಿ ಒದರತ್ತದು, ಓಡಿ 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 ಓಡಿ.
ಸೊ ಫೈನಲ್ ಎಂಕಲು ಮುಟ್ಟ ಮುಟ್ಟ ಆಯನ್ ನಿನ್ನೊಂದುಲ್ಲ. ಗೂಗಲ್ ಮ್ಯಾಪ್ ಇಡ್ಲ ತಾಜಿ ತೋಜ ಪೋಂದಿಜ್ಜಿ. ಆ ನೆನೆ ಟೇನ ಕರ್ಮನ ಗೊತ್ತುಜ್ಜಿ. ನಿಕಲ್ ಎತ್ತಂಬ ಧ್ಯಾನಲ ಫೋನ್ದಿಲ್ಲ ಮೊಕಲ್ ನಟ್ಟು. ತುಕ ಪುಯ್ ದಾದಾಪ ತುಕ. ಕರೆಕ್ಟ್ ತಾಜಿಡೆ ಉಲ್ಲ ಅಂದೆನ್ನುವೆ. ತುಲೆ ಪ್ಲೇಸ್ ತುಲೆ ಬಿರಾಡ್ದು ಎಡ್ಡೆ ಪ್ಲೇಸ್, ಫುಲ್ ಎಡ್ಡೆ ಉಂಟು.
ಕರ್ಕೊಂಡೋಗಿ ನೀರೆಳೆದಿದ್ದಾನೆ.
ಯಾವ ಊರಿಗೆ ಹೋಗಿದ್ದೆ?
ಇವಾಗ ಆಗದೆ ತೀರಾ ಇನ್ನೊಂದು ಸ್ವಲ್ಪ ಹೊಂಟಿದ್ದೇವೆ. ಇನ್ನು ಸನಿ ಆಗಿದೆ ಆಲ್ಮೋಸ್ಟು. ಹುಡುಗರು ಹೋಗಿ ಬಂದಿರಿ ನೀವು, ನೀವೇ ಏನೇ ಅಂತ ಹೇಳ್ಬೇಕು ಮುಂದೆ.
ಮುಂದಕ್ಕೆ ನಮ್ಮ ನಡಿಗೆ ಯಾರಿಗೂ ಗೊತ್ತಿಲ್ಲ.
ಬೆಟ್ಟದ ಕಡೆಗೆ.
ಬೆಟ್ಟದ ಕಡೆಗೆ, ಬೆಟ್ಟದ ಕಡೆಗೆ ಅಂತ ಹೇಳ್ತಿದ್ದೀನಿ ಅಷ್ಟೇ.
ಈಗ ಆಲ್ರೆಡಿ ಇವಾಗ ಕಾಡಿನಲ್ಲಿ ಪ್ರವೇಶವಾಗಿದ್ದೇವೆ
ಅಗಟ್ಟ ದಟ್ಟಮಯವಾದ ಕಾಡು.
ನೋಡಿ. ಹೊರಗೆ ತೋರಿಸು
ಎಲ್ಲ ತೋರಿಸ್ತಿದ್ದೀನಲ್ಲ.
ನೋಡಲೆ.
ಇದೊಂದು ರೋಡ್ ಇದೆ, ಇದು ಎಲ್ಲಿಗೆ ಹೋಗುದು ರೋಡ್ ಅಂತ ಗೊತ್ತಿಲ್ಲ. ಓ, ಅಲ್ಲೇ ಅಲ್ಲೇ ಅಲ್ಲಿ ಸ್ಟ್ರೈಟ್ ಹೋದ್ರೆ ಅಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ.
ಪಕ್ಕ ಅದೇ ಇರ್ಬೋದು.
ಹಾ, ಇಲ್ಲಿ
ಇದೇನಾ ನೋಡಿ
ಅಲ್ಲ, ಇದು ಇರ್ಬೋದು.
ಅಲ್ಲಲ್ಲ, ಇದೆಂತ ಕೋಟೆ ಏನಾದ್ರು ಇತ್ತ ಮಾರ?
ಇವಾಗ ಇಲ್ಲಿ ಮೊದಲೇ ಕಡಿಮೆ ಮಿಷನ್
ಮತ್ತ ಅದೇನು? ಅದೇನು ಅಲ್ಲಿ ಇರೋದು?
ಯಾವುದು ಅದು? ಯಾವುದು ಬೆಟ್ಟ?
ಬರ್ತವೆ.
ಕುಳಿಗಲ್ ಬೆಟ್ಟ.
ಇಲ್ಲಿ ಏನೋ ಒಂದು ಸ್ವಲ್ಪ ಏನೋ ಹಿಸ್ಟ್ರಿ ಇರ್ಬೇಕು ಇಲ್ಲಿ ಅಲ್ವಾ? ಆಲದ ಮರದೊಳಗೊಂದು.
ಒಂದು ದೊಡ್ಡ ಆಲದ ಮರದಲ್ಲಿ ಬಂದಿದ್ದೇವೆ.
ನೋಡಿ ನೋಡಿ ನೋಡಿ.
ಏ, ಎಲ್ಲಿಗೆಲ್ಲ ಬಂದಿದ್ದೀವಿ, ಇದು ಇಲ್ಲಿಗೆ ಬಂದೇ ಇಲ್ಲ ನಾವು ಮುಂದೆ.
ನೋಡು,
ಬೆಟ್ಟ ಕಾಡು.
ಬೆಟ್ಟ ಕಾಡಲ್ಲಿ ಆಲದ ಮರದಲ್ಲಿ ಇಷ್ಟು ದೊಡ್ಡದು
ಏನು ಅಷ್ಟು ದೊಡ್ಡದು, ಇಷ್ಟು ದೊಡ್ಡದೇನು?
ಬಂದು ಗೊತ್ತೇ ಇಲ್ಲ.
ನಾಳೆ ಬೆಳಿಗ್ಗೆ 4 ಗಂಟೆಗೆ ಹೇಳ್ಬೇಕು, ಯಾರು ಎಬ್ಬಿಸ್ತಿರೋ ಗೊತ್ತಿಲ್ಲ, ಇಬ್ರು ಹೇಳ್ಬೇಕು.
ನಾವೇ ಹೇಳ್ಬೇಕು, ಯಾರು ನನ್ನ ಅಲಾರಾಮ್ ಅಂತ ನಿಮ್ಗೆ ಗೊತ್ತೇ ಇದೆ ಅಲ್ವಾ? ಇಟ್ರೆ ಎದ್ರೆ ಹೇಳಲ್ಲದಲ್ಲೇ ರೂಮ್ ರೂಮ್ನೇ ಹೇಳ್ಬೇಕು.
ಇಲ್ಲಿ ಯಾವುದೋ ಬಾವಿ ಇದೆ, ಏನ ಗೋವೆಲುಂಡು.
ನೋಡು, ಬೆಟ್ಟ ಸುತ್ತಕಂತೀವೇನು
ಏ, ಇದು ಯಾವ ದಾರಿಗೆ ಬಂದ್ವಿ ನಾವು? ಸತ್ಯ ಗೊತ್ತಿಲ್ಲ ಮಾರ್ರೆ.
ನೋಡು ಮರೆಯ, ನೀನ್ ನೋಡ್ಕೊಂತ ಈ ಕಡೆ ಬನ್ನಿ.
ಇಲ್ಲ, ಯಾವ್ದೋ ದಾರಿಗೆ ಬಂದ್ವಿ, ಯಾವ ದಾರಿ ಅಂತ ಗೊತ್ತಾಗ್ತಿಲ್ಲ.
ಏ ಸ್ವಾಮಿ, ಬಟ್ಟೆ ಅಪ್ಪಡಮ್ ನಡಿಯೋ.
ಏ, ಟ್ರಾಕಿಂಗ್ ಬೆತ್ತನೆ ಹಾಕ್ಬಿಡುವ. ಇಲ್ಲಿ ರೋಡ್ ಇರ್ಬೋದಾ? ಏ, ಇದೇ ರೋಡ್ ಅಲ್ಲ, ನಾವು ಮೊನ್ನೆ ಇದು ನೋಡಿಲ್ವಾ? ಇದು ಮುಂಚೆ ಏನೋ ಆಗಿತ್ತು ಮಾತ್ರ, ತುಂಬ ಹಳೆ ಕಾಲದಲ್ಲಿ.
ಏನಾಗಿತ್ತು?
ಇಲ್ಲ
ಒಂದು ವಾರದಲ್ಲಿ ಚೇಂಜ್ ಆಗಿತ್ತಾ ಆಯ್ತು
ಏ ಇಲ್ಲ, ಇದು ಏನೋ ಚೇಂಜ್ ಚೇಂಜ್ ಕಾಣ್ತಿದೆ.
ನೋಡು, ಹೊಸ ರೋಡಿಗೆ ಎಂಟ್ರಿ ಆಗಿದ್ದೇವೇನು.
ಫೈನಲಿ ಒಂದುಲ್ಲ ಮಿತ್ತು ಪೋಪುನ ತಾಜಿ ತಿಕ್ಕೊಂದಿಜ್ಜಿ. ಆಂಡ ಮೂಲೊಂಜಿ ಪ್ಲೇಸ್ ಸಿಗುದು ಎತ್ತು ಶೋಕುಂಡು.
ಪಿಕ್ಚರ್ ಅಲ್ಲಿ ಇಂತ ಇವನು ತೋರ್ತಾರೆ ರೋಡಿಗೆ.
ಸೊ ಎಂಕಲು ಇತ್ತೆ ಫೈನಲಿ ಎಂಕುಲು ನನಲ ತಿಕ್ಕುದಿಜಿ, ಖಾಲಿ ಕಾಡೆ ಬಲಿ ಬರ್ತೀನಿ. ಇಲ್ಲ ಬಂದಿಲ್ಲ, ನನ್ನ ಕತ್ತಲೆಲ್ಲ ಅಂದು. ಸೊ ಬೇಗಡು ಎಂಕುಲು ಎಂಚಾಂಡಲ ಮಲ್ತಾಯ್ತ ತಾಜಿ ನಾಡು ಬರ್ತವ. ಪಾರ್ಟ್ ಟು ಟು ಬೇಗಡ್ ಬರ್ತ. ಪಾರ್ಟ್ ಟು ಪಾರ್ಟ್ ಟು ಬಂದು ಲಾಸ್ಟ್ ಒಡೆ ಎತ್ತಿಯನ್ನು ಅದೇ ಹೇಗೆ ಬರ್ತೀನಿ. ಒಲ್ತು ಸ್ಟಾರ್ಟ್ ಮಾಡಿದ್ದು ನಾನು ಅಲ್ತೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಿ ಬಂದು
ಕೊಂಚಂ ಕೊಂಚಂ ಕೊಂಚಂ.
ಪಾರ್ಟ್ ಟು ಅಂದ್ಬಿಟ್ಟು ಎಲ್ಲಿಂದ ಹೊರಟಿದ್ದೇವೆ ಅಲ್ಲೇ ಬಂದ್ಬಿಟ್ಟು ಅಲ್ಲ ಬ್ರೋ. ನಾವು ಇಲ್ಲಿಂದ ಹೋದ್ರೂ ಕೂಡ ಪಾಸ್ ಆಗ್ತಿತ್ತು.
ಮತ್ತೆ ಬ್ರೋ, ನಾವು ಸ್ಟೇಟ್ ಆಗಿದ್ದೇವೆ.
ಅಯ್ಯೋ,
ಕೇಳಿದ್ದೆ ನಿಮಗೆ, ಈ ಕಡೆ ಹೋಗಮ್ಮ ಅಂತಂದು.
ಎಲ್ಲೆಲ್ಲಿ
ಓಕೆ ಅಂತಂದು ಈ ಕಡೆ ಸೀದಾ ಅದೇ ಹೋಗಿ ಅಂದೆ.
ಎಂಕಲ್ಲ ಅವಸ್ಥೆ ಇತ್ತ ನಾನು ಒಡೆ ಬೋಂಡಲ್ಲ ಒಂಜೇ ಪ್ಲೇಸ್ ಬರ್ಪಿನಾಟ.